ದಲ್ಲಿ ಮತ್ತು ಡಾಕ್ಟರ್ ಶಶಿಭೂಷಣ್ ಹೆಗ್ಡೆ, ಡಾಕ್ಟರ್ ರೂಪಾ ಭಟ್ ಅವರ ನಿರ್ವಹಣೆಯಲ್ಲಿ ಈ ಕಾಲೇಜು ಇಪ್ಪತ್ತೈದು ವರ್ಷ ಪೂರ್ಣಗೊಳಿಸಿದೆ. ಈ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ಈ ಕಾಲೇಜು ಉನ್ನತ ಸ್ಮಾರ್ಟ್ ಬೋರ್ಡ್, ಕ್ಲಿನಿಕಲ್ ಸ್ಕಿಲ್ ಲ್ಯಾಬ್ಗಳನ್ನು ಹೊಂದಿದೆ. ರಜತ ಮಹೋತ್ಸವದ ನಿಮಿತ್ತ ನೂತನ ಆಸ್ಪತ್ರೆಯು ಮಾನ್ಯ ಆರೋಗ್ಯ ಸಚಿವರಿಂದ ಅನಾವರಣಗೊಂಡಿದೆ. ಈ ಆಸ್ಪತ್ರೆ ಸುಸಜ್ಜಿತ ನೂರ ನಲವತ್ತು ಹಾಸಿಗೆ, ಎಂಟು ಒಪಿಡಿ, ಹೃದ್ರೋಗ ತಪಾಸಣಾ ಘಟಕ, ಪ್ಯಾಥೋಲಜಿ ಲ್ಯಾಬ್ಗಳನ್ನು ಹೊಂದಿದೆ. ಆಯುರ್ವೇದದ ಚಿಕಿತ್ಸೆಗಳಾದ ಪಂಚಕರ್ಮ, ಕಟಿಬಸ್ತಿ, ಶಿರೋಧಾರ, ಶೋಧನ ಚಿಕಿತ್ಸೆ, ಅಕ್ಷಿ ತರ್ಪಣ, ಲೀಚ್ ಥೆರಪಿ, ಸೂಜಿ ಚಿಕಿತ್ಸೆ, ಸೌಂದರ್ಯವರ್ಧಕ ಲೇಪ ಮುಂತಾದ ಹಲವು ರೋಗಗಳಿಗೆ ನುರಿತ ವೈದ್ಯರಿಂದ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ನಡೆಯುತ್ತಲಿದೆ. ಈ ಕಾಲೇಜಿಗಾಗಿ ಶ್ರಮಿಸಿದ ಎಲ್ಲರ ಆಶೀರ್ವಾದದೊಂದಿಗೆ ಹಾಗೂ ಎಲ್ಲರ ಹಾರೈಕೆಯಿಂದ ಧನ್ವಂತರಿ ಆಯುರ್ವೇದ ಕಾಲೇಜು ಸಿದ್ದಾಪುರದ ಜನತೆ.
ಜಾಗದಲ್ಲಿ ಶಾಶ್ವತವಾಗಿ ನೆಲೆಯೂರಿ ನಿಲ್ತಾ ಇದೆ. ಹಾಗಾಗಿ ಶಿಲಾಫಲಕವನ್ನ ತಮ್ಮ ಅಮೃತ ಹಸ್ತದ ಸ್ಪರ್ಶದ ಮೂಲಕ ಉದ್ಘಾಟಿಸಿರ್ತಕ್ಕಂತಹ ವೇದಿಕೆಯ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಶಿಲಾಫಲಕ ಇದೀಗ ತಮ್ಮ ಮುಂದೆ ತೆರೆದುಕೊಂಡಿದೆ.
ಶಾಸಕನಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಇಲ್ಲಿಯೂ ಸಹ ನಮ್ಮ ಸಿದ್ದಾಪುರಕ್ಕೆ ಏನೇನು ಬೇಕೋ ಆ ರೀತಿಯ ಮೂಲಭೂತ ಅಗತ್ಯತೆಗಳನ್ನು ಕೊಡೋದಕ್ಕೆ ಮಾಡಿರೋ ಪ್ರಯತ್ನಗಳ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ನಾನೇನೆ ಅದರ ಬಗ್ಗೆ ಉಲ್ಲೇಖಿಸೋದಿಲ್ಲ. ಆದರೆ ನಮ್ಮ ಶಿಕ್ಷಣ ಪ್ರಸಾರ ಸಮಿತಿ, ನಾನು ಇವತ್ತೇ ವಿನಾಯಕ್ ಹೆಗಡೆಯವರು ಮತ್ತು ಶಶಿಭೂಷಣ್ ಹೆಗಡೆಯವರಿಗೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ, ಇನ್ನೊಂದು ಏನು ಒಂದು ವರ್ಷ ಎರಡು ವರ್ಷದಲ್ಲಿ ಎಪ್ಪತ್ತೈದು ವರ್ಷ ಆಗ್ತಾ ಇದೆ ಶಿಕ್ಷಣ ಪ್ರಸಾರ ಸಮಿತಿಗೆ, ಐವತ್ತೆರಡನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿರೋದು. ಹಾಗಾಗಿ ನೀವು ಆ ಎಪ್ಪತ್ತೈದನೇ ವರ್ಷದ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಚೆನ್ನಾಗಿ ಆಗಬೇಕು, ಆ ಕಾರ್ಯಕ್ರಮ ಅದ್ಭುತವಾಗಿ ಆಗಬೇಕು. ಯಾಕೆಂದ್ರೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಒಂದು ಜೀವನದ ಭದ್ರತೆಯನ್ನು ನೀಡಿ, ಒಂದು ಆತ್ಮವಿಶ್ವಾಸವನ್ನು ನೀಡಿ, ಸಮಾಜದಲ್ಲಿ ಇವತ್ತು ಎತ್ತರ ಎತ್ತರದ ಸ್ಥಾನಕ್ಕೆ ಹೋಗೋದಕ್ಕೆ ಅವಕಾಶ ಆಗಿರೋದು ಶಿಕ್ಷಣ ಸಂಸ್ಥೆ. ಎಪ್ಪತ್ತ ಮೂರು ಎಪ್ಪತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಒಳ್ಳೆಯ ಕೆಲಸವನ್ನ ಈ ಸಂಸ್ಥೆ ಮಾಡಿದೆ. ಹಾಗಾಗಿ ನಾನು ಗಣೇಶ್ ಹೆಗ್ಡೆ ಅವ್ರನ್ನ, ಅದಕ್ಕೆ ಬೆನ್ನೆಲುಬಾಗಿ ನಿಂತಂತ ರಾಮಕೃಷ್ಣ ಹೆಗಡೆ ಅವ್ರನ್ನ ಒಳಗೊಂಡಂತೆ ಅನೇಕ ಹಿರಿಯರು ಇದಕ್ಕೆ ಕಾರಣೀಕರ್ತರಿದ್ದಾರೆ. ಅವರೆಲ್ಲರನ್ನ ಈಗ ಈ ಸಂಸ್ಥೆಯನ್ನು ಅಷ್ಟೇ ಜವಾಬ್ದಾರಿಯಿಂದ ವಿನಾಯಕ್ ಹೆಗ್ಡೆಯವರಾಗ್ಬೋದು, ಶಶಿಭೂಷಣ ಹೆಗ್ಡೆಯವರಾಗ್ಬೋದು, ಅದನ್ನು ಮುನ್ನಡೆಸ್ತಾ ಇದ್ದಾರೆ. ನನಗೆ ಬಹಳ ಸಂತೋಷದ ಸಂಗತಿ ಅಂದರೆ ಶಶಿಭೂಷಣ ಹೆಗ್ಡೆಯವರು ಅವರು ಈ ಧನ್ವಂತರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಅದರ ಜೊತೆಯಲ್ಲಿ ಸಿದ್ದಾಪುರ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನಗಳ ವೈದ್ಯಕೀಯ ಮಹಾವಿದ್ಯಾಲಯ, ಈ ಎರಡೂ ಸಂಸ್ಥೆಯನ್ನ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ ದೇಶಕ್ಕೆ ಒಳ್ಳೆಯ ಸಂಸ್ಥೆಯನ್ನಾಗಿ ಬೆಳೆಸಿ ತೋರಿಸ್ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನದಲ್ಲಿ ಅವರಿದ್ದಾರೆ. ಬಹಳ ಒಳ್ಳೆಯ ಕೆಲಸ. ಒಂದೇ ಜಿ ನಾನು ಈಗ ಮಾತನಾಡ್ತಾ ಹೇಳ್ತಾ ಇದ್ವಿ, ನಮ್ಮ ಜಿಲ್ಲೆಯಲ್ಲಿ ಮೂರು ಮೆಡಿಕಲ್ ಕಾಲೇಜ್ ಇದೆ. ದಿನೇಶ್ ಗುಂಡೂರಾವ್ ಅವರಿಗೆ ಶಶಿಭೂಷಣ್ ಹೇಳ್ತಾ ಇದ್ರು, ಮೂರು ಮೆಡಿಕಲ್ ಕಾಲೇಜ್ ಇದೆ. ಒಂದು ಕಾರವಾರದಲ್ಲಿ ನಮ್ಮ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇದೆ. ಇನ್ನು ಎರಡು ಮೆಡಿಕಲ್ ಕಾಲೇಜ್ ಎಲ್ಲಿದೆ ಅಂತ ಕೇಳಿದ್ರೆ ಅದು ಸಿದ್ದಾಪುರದಲ್ಲಿದೆ. ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಎರಡಿದೆ ಇಲ್ಲಿ. ಈ ಎರಡು ಮೆಡಿಕಲ್ ಕಾಲೇಜ್ ಒಂದೇ ಸ್ಥಳದಲ್ಲಿರುವಂತಹ ಅಪರೂಪದ ಕಾಲೇಜ್. ನಮ್ಮ ನಮ್ಮ ಜಿಲ್ಲೆಯಲ್ಲೇ ಈ ಕಾಲೇಜ್ ಬಹಳ ಹೆಗ್ಗಳಿಕೆಗೆ ಪಾತ್ರರಾಗಿರುವಂತಹ ಕಾಲೇಜ್. ನೂರು ವಿದ್ಯಾರ್ಥಿಗಳು, ಇದುವರೆಗೆ ಸುಮಾರು ಮೂರು ನಾಲ್ಕು ಸಾವಿರ ವಿದ್ಯಾರ್ಥಿಗಳನ್ನ ಶಿಕ್ಷಣ ಪಡೆದು ಅವರು ತಮ್ಮ ಜೀವನವನ್ನ ನಡೆಸುವಂತಹ ಒಂದು ಒಂದು ಶಿಕ್ಷಣವನ್ನ ಇಲ್ಲಿ ಕೊಟ್ಟಿರುವಂತಹ ಸ್ಥಳ ಇದು. ಹಾಗಾಗಿ.